ನನ್ನ ಹೆಸರು ಪುಟ್ಟರಾಜು ಅಂತ. ಶಿವಕುಮಾರ್ ಸ್ವಾಮೀಜಿ ಎರಡನೇ ಮುಖ್ಯ ರಸ್ತೆಯಲ್ಲಿ ವಾಸ ಇರೋದು, ತಿಗಡ್ರಪಾಳ್ಯ ಅಂದ್ರಹಳ್ಳಿ ಮುಖ್ಯ ರಸ್ತೆ. ನನ್ನ ಆಕ್ಟಿವಾ ಹೊಂಡಾ ಬೈಕು ನಿನ್ನೆ ಹಾಡು ಹಗಲೇ ಬಂದು ಯಾರೋ ಕಳ್ಳ ಎತ್ಕೊಂಡು ಹೋಗಿದ್ದಾನೆ. ಈ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಈ ಹಾಡು ಹಗಲೇ ಬಂದು ಈ ಥರ ಕಳ್ತನ ಮಾಡೋದ್ರಿಂದ ಸಾಮಾನ್ಯ ಜನರು ಬದುಕೋದು ತುಂಬ ಕಷ್ಟ ಆಗ್ತಾ ಇದೆ. ನಾವು ಯಾವ ರೀತಿ ಆ ಹೊರಗಡೆ ಓಡಾಡ್ಬೇಕನ್ನೋದೇ ನಮಗೆ ತುಂಬ ಭಯ ಆಗ್ತಾ ಇದೆ.
ಏನ್ ಗಾಡಿ ನಂಬರ್ ಏನು ನಿಮ್ದು?
ನಮ್ಮ ಗಾಡಿ number K A zero three J Q five three double five, Activa Honda ಬಿಳೆ ವೈಟ್ ಕಾ ವೈಟ್ ಗಾಡಿ.
ಎಷ್ಟು ಗಂಟೆಲಿ ಆಗಿದೆ ಇದು ಕಳ್ತನ?
ನಿನ್ನೆ ಸುಮಾರು ಮಧ್ಯಾಹ್ನ ಒಂದು ಒಂದು ಗಂಟೆ ನಲ್ವತ್ತು ನಿಮಿಷಕ್ಕೆ ಬಂದು ಎತ್ಕೊಂಡು ಹೋಗಿದ್ದಾನೆ. ಕೇವಲ ಎರಡೇ ಸ ನಿಮಿಷದಲ್ಲಿ ಅವನು ಬೈಕ್ ಎತ್ಕೊಂಡು ಹೋಗಿದ್ದಾನೆ.
ನಿಮ್ಗೆ ಗೊತ್ತಾಗಿಲ್ವಾ? ನೀವು ಮನೇಲಿ ಇದ್ದಿಲ್ವಾ ಅವಾಗ?
ಇಲ್ಲ, ನಾವು ಜಸ್ಟ್ ಆಗ್ತಾನೆ ಹನ್ನೆರಡು ಮುಕ್ಕಾಲಲ್ಲಿ ಗಾಡಿ ಹೊರಗಡೆ ನಿಲ್ಲಿಸಿ ಒಳಗಡೆ ಊಟಕ್ಕಂತ ಬಂದಿದ್ವಿ. ನಾವು ಊಟ ಮಾಡಿ ಈಚೆ ಬರೋಷ್ಟೊತ್ತಿಗೆ ಬೈಕ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ.
ಅವ್ನು ಯಾರು ಪರಿಚಯ ಇರೋನು ನಿಮ್ಗೆ?
ಇಲ್ಲ ಸರ್, ನಮಗೆ ಅವ್ನು ಯಾರು ಅನ್ನೋದು ನಮಗೆ ಪರಿಚಯ ಇಲ್ಲ. ಅವನು ಈ ಏರಿಯಾಕ್ಕೆ ಹೊಸ್ದಾಗಿ ಬಂದಿರೋ ಥರ ಕಾಣ್ತಾವನೆ. ಅವನು ಗಾಡಿ ಕದಿಬೇಕಂತಾನೆ ಅವನು ಬಂದಿದ್ದಾನೆ. ಅವನು
ನಿಮ್ಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಗಾಡಿ ಕಳ್ತನ ಆಗಿರೋದು?
ನಮಗೆ ಒಂದು ಹಾಫ್ ಅನ್ ಅವರಲ್ಲಿ ಗೊತ್ತಾಯ್ತು.
ಓಕೆ
ನಾವು ಹೊರಗಡೆ ಬಂದು ನೋಡಿದಾಗ ಗಾಡಿ ಇರಲಿಲ್ಲ. ಅವಾಗ ನಮ್ಮ ಮನೆ ಸಿ ಸಿ ಫುಟೇಜ್ ಚೆಕ್ ಮಾಡಿದಾಗ ಎರಡು ನಿಮಿಷದಲ್ಲೇ ಅವನು ಗಾಡಿ ಎತ್ಕೊಂಡು ಹೋಗಿದ್ದಾನೆ.
ಓಕೆ ಇವಾಗ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹೌದು, ನಿನ್ನೆ ಸಂಜೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಇವತ್ತು ಬಂದು ಸಿ ಸಿ ಫುಟೇಜ್ ಚೆಕ್ ಮಾಡಿ ಅವನ್ನ ಇದು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ, ಹಿಡಿತೀವಿ ಅಂತ.
ಓಕೆ, ಯಾವ ಮಾಡಲ್ ಗಾಡಿ ನಿಮ್ದು?
ಅದು ಒಂದು ಐದು ಆರು ವರ್ಷದ ಗಾಡಿ ಸರ್.
ಇವಾಗ ಪೊಲೀಸರು ಕಂಪ್ಲೇಂಟ್ ಮಾಡಿದ್ದಕ್ಕೆ ಏನಂತ ಹೇಳಿದ್ದಾರೆ?
ಅದೇ ಅವ್ರು ಇವತ್ತು ಬರ್ತೀವಿ, ಕ್ರೈಮ್ನವ್ರನ್ನ ಕಳಿಸ್ತೀವಿ. ನಿನ್ನೆ ನಮಗೆ ಇವರು ಆರ ಸಬ್ ಇನ್ಸ್ಪೆಕ್ಟರ್ ಅವರು ಸಿಕ್ಕಿದ್ರು, ಹೇಳಿದ್ರು ಕ್ರೈಮ್ನವ್ರನ್ನ ಕಳಿಸ್ತೀವಿ, ಸಿ ಸಿ ಫುಟೇಜ್ ಎಲ್ಲ ಚೆಕ್ ಮಾಡಿಸಿ ಅವ್ರನ್ನ ಹಿಡಿಯೋದಕ್ಕೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು, ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ.
ಇವಾಗ ಅಷ್ಟೊಂದು ಈಸಿಯಾಗಿ ಬಂದು ಅವನು ಕರೆಕ್ಟಾಗಿ ಗಾಡಿ ಕೀ ಓಪನ್ ಮಾಡ್ತಾ ಇದ್ದ. ನೀವೇನಾದ್ರು ಗಾಡಿ ಕೀ ಕೊಟ್ಟಿದ್ದೀರ ಅವನಿಗೆ?
ಇಲ್ಲ ಸರ್, ಅವನು ಸುಮಾರು ಒಂದು ಗೊಂಚಲು ಕೀನೇ ತಂದಿದ್ದಾನೆ. ಅವನು ಕೀಗಳನ್ನ ಹಾಕಿ ಚೆಕ್ ಮಾಡಿ ಅವನು ಕೀ ಲಾಕ್ ಓಪನ್ ಮಾಡಿ ಆಮೇಲೆ ಅವನು ಗಾಡಿ ತಗೊಂಡು ಹೋಗಿದ್ದಾನೆ.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಇಲ್ಲ, ಇಲ್ಲಿ ಏರಿಯಾದಲ್ಲಿ ಆ ಥರ ಮುಖ ನಾವು ಯಾರು ನೋಡಿಲ್ಲ. ನಮ್ಮ ಸ್ನೇಹಿತರಿಗೆಲ್ಲ ಕೇಳಿದ್ವಿ, ಯಾರು ನೋಡಿಲ್ಲ ಅಂದ್ರು.
ಅಲ್ಲ, ನಿಮ್ಗೆ ಯಾರ ಮೇಲಾದ್ರೂ ನಿಮ್ ಜೊತೆ ಜಗಳ ಮಾಡ್ಕೊಂಡಿರೋದು ಆ ಥರದ್ದೇನಿಲ್ಲ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಆ ಥರದ್ದು ಏನಿಲ್ಲ.
ನಿಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ?
ಹ್ಞೂ
ಓಕೆ ಸರ್, ಇವಾಗ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸ್ತಾರೆ ಅನ್ಕೊಂಡಿದ್ದೀರಾ?
ಹೌದು, ಅವರು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ನಮಗೆ ನಂಬಿಕೆ ಇದೆ, ಅವ್ರಿಗೋಸ್ಕರ ನಾವು ಕಾಯ್ತಾ ಇದ್ವಿ.
ಓಕೆ, ಗಾಡಿ ಸಿಗುತ್ತೆ ನಿಮ್ದು?
ಹಾ, ಸಿಗುತ್ತೆ ಅಂತ ನಂಬಿಕೆ ಇದೆ ನಮಗೆ.
ಆಗ್ಲಿ, ನಿಮ್ ಗಾಡಿ ಆದಷ್ಟು ಬೇಗ ಸಿಗ್ಲಿ, ನಿಮ್ಮ ಪರಿಶ್ರಮದ ದುಡ್ಡು ನಿಮ್ ಜೊತೆಲೇ ಇರಲಿ. ಧನ್ಯವಾದಗಳು ನೀವು ನಿಮ್ಮ ವಾಣಿಗೆ ನಮಗೆ ಸಂದರ್ಶನ ಕೊಟ್ಟಿದ್ದಕ್ಕೆ.
Thank you sir, ಧನ್ಯವಾದಗಳು ಸರ್.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.